ಹಲೋ, ನಮಸ್ಕಾರ ಎಲ್ಲರಿಗೂ. ಹೊಸ ವ್ಲಾಗ್, ಹೊಸ ಪ್ರೋಮೋ. ಸೊ ಬಿಗ್ ಬಾಸ್ ಮನೆಯಿಂದ ಒಂದು ಹೊಸ ಪ್ರೋಮೋ ಬಂದಿದೆ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ. ಇಲ್ಲಿ ಯಾಕೆ ಅಂದ್ರೆ ಉಗ್ರ ಅವತಾರ ಯಾರ್ದು ಅಂತ ಕೇಳ್ತೀರಾ? ನಮ್ಮ ಮಾಳು ಅವ್ರದ್ದು. ಸೊ ಇಷ್ಟು ದಿನ ಸೈಲೆಂಟ್ ಆಗಿರುವಂತಹ ನಮ್ಮ ಮಾಳು ಅವರು ಇದ್ದಕ್ಕಿದ್ದಂಗೆ ಜಗಳಕ್ಕೆ ಹೋಗಿದ್ದಾರೆ, ತುಂಬಾ ಅರ್ಚಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕಾರಣ ಇಷ್ಟೇ, ಚಿಕ್ಕ ಕಾರಣಕ್ಕೆ ಅಷ್ಟೊಂದು ಜಗಳ ಬೇಕಿತ್ತ ಅಂತ ಅನ್ಸುತ್ತೆ. ಕೆಲವೊಂದ್ಸಲ ನಾವು ಪ್ರೋಮೋದಲ್ಲಿ ನೋಡಿರೋದೇ ಬೇರೆ ಆಗಿರುತ್ತೆ, ರಿಯಲ್ ಆಗಿ ನಾವು ಎಪಿಸೋಡನ್ನ ನೋಡೋದೇ ಬೇರೆ ಆಗಿರುತ್ತೆ. ಯಾಕೆ ಅಂದ್ರೆ ಎಪಿಸೋಡಲ್ಲಿ ನಾವು ತುಂಬಾ ಕೆಟ್ಟದಾಗಿ ಒಬ್ಬ ವ್ಯಕ್ತಿಯನ್ನ ನೋಡಿರ್ತೀವಿ. ಅದೇ ಎಪಿಸೋಡನ್ನ ನೋಡಿದಾಗ ಅರ್ಥ ಆಗುತ್ತೆ ನಮ್ಗೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಿ. ಅದೇ ರೀತಿ ಇಲ್ಲಿ ಕಿಚನ್ ಅಲ್ಲಿ ರಿಶಾ ಮತ್ತೆ ಮಾಳು ಅವ್ರಿಗೆ ಜಗಳ ಆಗ್ತಿದೆ. ವಿಷಯ ಇಷ್ಟೇ ಫ್ರೆಂಡ್ಸ್, ಯಾಕೆ ಯಾವಾಗ್ಲೂ ಮುಖ ಗಂಟು ಹಾಕೊಂಡೇ ಇರ್ತೀರಾ, ಸ್ವಲ್ಪ ನಗ್ಬಾರ್ದಾ ಅಂತ ಹೇಳಿ ಮಾಳು ಅವ್ರು ಹೇಳ್ತಾರೆ. ಅವಾಗ ರಿಶಾ ಅವರು ನಾನೆಲ್ಲಿ ಮುಖ ಗಂಟು ಹಾಕೊಂಡಿರ್ತೀನಿ ಅಂತ ಹೇಳಿ ಹೇಳ್ತಾರೆ. ಇದಾದ್ಮೇಲೆ ಸ್ವಲ್ಪ ವಾದ ವಿವಾದ ನಡೆಯುತ್ತೆ. ಇದಾದ್ಮೇಲೆ ರಿಶಾ ಅವರು ನಗ್ತಾ ಇರ್ತಾರೆ. ಅದಕ್ಕೆ ಮಾಳು ಅವ್ರು ಹೇಳ್ತಾರೆ, ಸುಮ್ ಸುಮ್ನೆ ನಕ್ರೆ ಹುಚ್ಚರು ಅಂತಾರೆ ಅಂತ ಹೇಳಿ. ಅದಕ್ಕೆ ರಿಶಾ ಅವರು ಸಡನ್ ರಿಯಾಕ್ಟ್ ಆಗಿ, ಏನೋ ಗೊತ್ತಿಲ್ಲ, ಡೇ ಒನ್ ಇಂದಾನು ಮಾಳು ಅವರು ಅಷ್ಟೇ, ಸೊ ನನಗೂ ಅವರಿಗೂ ಕನೆಕ್ಟ್ ಆಗ್ತಾನೆ ಇಲ್ಲ, ಸೊ ಒಂದು ಫ್ರೆಂಡ್ಶಿಪ್ ಬಾಂಡ್ ಅನ್ನೋದು ಬರ್ತಾ ಇಲ್ಲ ಅನ್ನೋ ರೀತಿಯಾಗಿ ಮಾತಾಡ್ತಾರೆ. ಅದಷ್ಟೇ ಅಲ್ಲದೆ ಏನ್ ನಿನ್ ಪ್ರಾಬ್ಲಮ್ ಏನು, ಯಾಕೆ ಹೀಗೆ ಮಾತಾಡ್ತೀಯಾ, ಏನಾಗಿದೆ, ಯಾಕೆ ಡೇ ಒನ್ನಿಂದಾನು ನಾನು ಏನ್ ಮಾಡಿದ್ರು ತಪ್ಪು ಅನ್ನೋ ಥರ ಮಾಡ್ತೀಯಲ್ಲ ಅಂತ ಕೇಳ್ತಾರೆ. ಮಾಳು ಅವ್ರು ಹೇಳ್ತಾರೆ, ಸೊ ನೀನೇ ನನಗೆ ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲದೆ ಅವ್ರು ಹೇಳ್ತಾರೆ, ಏನ್ ಪ್ರಾಬ್ಲಮ್ ನಿಂದು, ಯಾಕೆ ಹಿಂಗಾಗ್ತಾ ಇದೆಯಾ, ಇದನ್ನೆಲ್ಲ ನಿಮ್ಮ ಮನೇಲಿ ಇಟ್ಕೋ ಅಂತ ಹೇಳಿ ಮತ್ತೆ ರಿಶಾ ಅವ್ರು ಹೇಳ್ತಾರೆ, ಮನೆ ಎಲ್ಲ ಆ ಥರ ಎಲ್ಲ ಮಾತಾಡಿದ್ರೆ ಸರಿ ಇರಲ್ಲ ಅಂತ ಹೇಳಿ ಮಾಳು ಅವ್ರು ಅಂತಾರೆ. ಆ, ಅದಾದ್ಮೇಲೆ ರಿಶಾ ಅವರು ಯಾಕೆ ಯಾಕೆ ಅಂತಾರೆ, ಇದನ್ನೆಲ್ಲ ನಿಮ್ಮ ಮನೇಲಿ ಇಟ್ಕೋ ಅಂತ ಎಲ್ಲ ಹೇಳ್ಬೇಡ ಅಂತ ಮತ್ತೆ ನಮ್ಮ ಮಾಳು ಅವ್ರು ಹೇಳ್ತಾರೆ. ಅದಕ್ಕೆ ಮಾಳು ಅವರು ಹೋಗು ಅನ್ನೋ ಥರ ಮಾತಾಡ್ತಾರೆ. ಸೊ ನಾನು ಯಾಕೆ ಹೋಗ್ಲಿ, ನೀವು ಹೋಗ್ತಾ ಇರಿಬೇಕಂದ್ರೆ ಅಂತ ಹೇಳಿ ರಿಶಾ ಅವ್ರು ಹೇಳ್ತಾರೆ. ಅಭಿಷೇಕ್ ಅವರ ಹತ್ರ ಚರ್ಚೆ ಕೂಡ ಮಾಡ್ತಾರೆ ರಿಶಾ ಅವರು, ಯಾಕೋ ಗೊತ್ತಿಲ್ಲ ಮಾಳು ಅವರು ಸೊ ನನ್ನ ಜೊತೆ ಚೆನ್ನಾಗೇ ಇರಲ್ಲ, ನಾನು ಎಷ್ಟೇ ಫ್ರೆಂಡ್ ಆಗಿರ್ಬೇಕು ಅಂದ್ರೂ ಡೇ ಒನ್ನಿಂದನೂ ಅಷ್ಟೇ ಅವ್ರು ನನ್ನಿಂದ ದೂರ ಇರೋದಕ್ಕೆ ನೋಡ್ತಾರೆ ಅನ್ನೋ ಥರ ಮಾತಾಡ್ತಾರೆ. ಅದಷ್ಟೇ ಅಲ್ಲದೆ ಅಶ್ವಿನಿ ಜಾನ್ವಿ ಅವರು ಕೂಡ ಹೇಳಿದ್ರಂತೆ, ಸೊ ಏನೋ ಗೊತ್ತಿಲ್ಲ ರಿಶಾ ಅವರು ಸ್ವಲ್ಪ ಮಾತಾಡಿದ್ರೆ ಕಿರ್ಚಾಡ್ಕೊಂಡೆಲ್ಲ ಮಾತಾಡೋಕ್ ಬರ್ತಾರೆ ಅಂತ ಹೇಳಿ ಹೇಳಿದ್ರಂತೆ. ಸೊ ಇದೆಲ್ಲ ವಿಷಯಗಳನ್ನ ತಗೊಂಡು ಇಲ್ಲಿ ಸ್ವಲ್ಪ ಜಗಳ ಆಗಿದೆ ಅಂತಾನೆ ಹೇಳ್ಬೋದು. ಅದಷ್ಟೇ ಅಲ್ಲದೆ ಮಾಳು ಅವ್ರು ಹೇಳ್ತಾರೆ, ಇದು ನಿನ್ಗೆ ಲಾಸ್ಟ್ ವಾರ್ನಿಂಗ್ ಅಂತ ಹೇಳ್ತಾರೆ. ನೀನ್ ಯಾರು ನನ್ಗೆ ವಾರ್ನಿಂಗ್ ಕೊಡೋದಕ್ಕೆ, ನೀನ್ ಯಾವನೋ ಅನ್ನೋ ತರ ರಿಶಾ ಅವರು ಮಾತಾಡ್ತಾರೆ. ಇದಷ್ಟೇ ಅಲ್ಲದೆ ತುಂಬಾ ಕಿರ್ಚಾಡಿ ಏ ಏನೋ ಅನ್ನೋ ತರ ನಮ್ಮ ಮಾಳು ಅವರು ಮಾತಾಡ್ತಾರೆ. ಸೊ ಇದೇ ಫಸ್ಟ್ ಅನ್ಸುತ್ತೆ ಮಾಳು ಅವರು ಬಿಗ್ ಬಾಸ್ ಮನೆಯಲ್ಲಿ ಜಗಳ ಆಡಿರೋದು. Bigg Boss fifty days complete ಆಯ್ತು, ಇದಾದ್ಮೇಲೆ ಎಚ್ಚೆತ್ಕೊಂಡಿದ್ದಾರೆ ನಮ್ಮ ಮಾಳು ಅವರು ಅಂತ. ಸೊ ಬರೀ ಜಗಳ ಆಡೋದ್ರಿಂದ ಎಚ್ಚೆತ್ಕೊಂಡ್ರು ಅಂತಾನೂ ಅಲ್ಲ, ಸ್ವಲ್ಪ ಅವರು ಮೂವ್ ಆನ್ ಆಗ್ಬೇಕು. ಅದಷ್ಟೇ ಅಲ್ಲದೆ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ಎಲ್ಲರ ಜೊತೆನೂ ಬೆರಿಬೇಕು. ಆದ್ರೆ ಕೆಲವೊಬ್ರು ಹಂಗೆ ಏನೇ ಪ್ರಯತ್ನ ಪಟ್ರು ಸೊ ಅವ್ರಿರೋ ವ್ಯಕ್ತಿತ್ವ ಅದೇ ಅಂತಾನೆ ಹೇಳ್ಬೋದು. ಸೊ ಇವರಿಬ್ಬರ ಮಧ್ಯೆ ನಡೆದಂತಹ ಈ ಜಗಳ ಎಪಿಸೋಡ್ ಅಲ್ಲಿ ಯಾವ ರೀತಿಯಾಗಿರತ್ತೆ, ಅಷ್ಟೇ ಅಲ್ಲದೆ ಪರ್ಟಿಕ್ಯುಲರ್ ರೀಸನ್ ಯಾವುದು ಅನ್ನೋದನ್ನು ಕೂಡ ನೋಡ್ಬೇಕು. ರಿಶಾ ಅವರು ಅಷ್ಟೇನೆ. ಸೊ ಅವ್ರು ಹೆಂಗೆ ಅಂತಂದ್ರೆ ಯಾವ್ದಾದ್ರು ಒಂದು ವಿಷಯ ಬಂದ್ರೆ ತುಂಬಾ ಕಿರ್ಚಾಡ್ಬಿಡ್ತಾರೆ, ಅರ್ಚಾಡ್ಬಿಡ್ತಾರೆ, ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ. ಹಿಂದೆ ಗಿಲ್ಲಿ ಅವ್ರ ಮೇಲೂ ಅಷ್ಟೇ ಒಂದು ಬಟ್ಟೆ ವಿಷಯಕ್ಕೆ ತುಂಬಾ ದೊಡ್ಡದಾಗಿನೇ ಜಗಳ ಆಯ್ತು. ಅದಷ್ಟೇ ಅಲ್ಲದೆ ಅವರನ್ನ ಹೊಡಿ ಹೊಡೆದ್ರೂ ಕೂಡ ಆ ಹೊಡೆದಾದ್ಮೇಲೆ ಕಿಚ್ಚನ ಪಂಚಾಯತಿಯಲ್ಲಿ ಅವರನ್ನ ಮನೆ ಕಳಿಸ್ಬೇಕು ಅಂತ ಹೇಳಿ ಆ, ಚರ್ಚಿಸಿದಾಗ ಮನೆಯವರು ಎಲ್ಲರೂ ಕೂಡ ಒಪ್ಪಿ ಬೇಡ, ಮನೆ ಕಳ್ಸೋದು ಬೇಡ, ಅವರು ಈ ಸಲ ತಪ್ಪು ಮಾಡಿದ್ದಾರೆ, ಈ ಸಲ ಎಕ್ಸ್ಕ್ಯೂಸ್ ಕೊಟ್ಬಿಡಿ ಅಂತ ಹೇಳಿ ವಾರ್ನ್ ಮಾಡಿ ಬಿಟ್ಟಿದ್ರು. ಆದ್ರೂ ಕೂಡ ರಿಶಾ ಅವರು ಕಿರ್ಚಾಡ್ತಿದ್ದಾರೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಇಲ್ಲಿ ಮಾಳು ಅವ್ರದ್ದು ತಪ್ಪಿದ್ಯಾ ಅಥವಾ ರಿಶಾ ಅವ್ರದ್ದು ತಪ್ಪಿದ್ಯಾ ಅಂತ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಉತ್ತರ ಕರ್ನಾಟಕದ ಹುಲಿ ಎಚ್ಚೆತ್ತಿದೆ, ಸೊ ಗರ್ಜಿಸ್ತಾ ಇದೆ. ನೋಡೋಣ ಮುಂದಿನ ಎಪಿಸೋಡಲ್ಲಿ ಏನಿರುತ್ತೆ ಅಂತ. Thank you.